ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ ವೀಕ್ಷಕರೇ, welcome to Rich Stars YouTube channel. ನಾನು ನಿಮ್ಮ ಆಸ್ಟ್ರೋ ನ್ಯೂಮರಾಲಜಿಸ್ಟ್ ರಾಧಾಶ್ರೀ. ಈ ಒಂದು ವಿಡಿಯೋದಲ್ಲಿ ನಾವು ಸಿಂಹ rashi ಅಥವಾ ಸಿಂಹ ಲಗ್ನದವರಿಗೆ ಶನಿ ಪ್ರವೇಶ ಆಗ್ತಾ ಇರೋದು ಮೀನ ರಾಶಿಗೆ 2.5 ವರ್ಷಗಳ ಕಾಲ ಹೇಗಿರುತ್ತೆ ಅಂತ ನಾವು ನೋಡೋಣ. ಸೊ ಯಾರು ಭಯ ಪಡುವ ಅವಶ್ಯಕತೆ ಇಲ್ಲ. ಎಂಡ್ ಆಫ್ the day ಕರ್ಮಫಲ. ಸೊ ನಮ್ದೇನು ಕರ್ಮ ಇರುತ್ತೋ ಪ್ರತಿಯೊಬ್ರು ನಾವು ಫೇಸ್ ಮಾಡ್ಲೇಬೇಕಾಗುತ್ತೆ. ಸೊ ಹಾಗಾಗಿ ನಿಮ್ಮ ದಶಾಭುಕ್ತಿಗಳೇನಾದ್ರೂ ತುಂಬಾ ಚೆನ್ನಾಗಿದ್ರೆ ಇದು ಅಷ್ಟರ ಮಟ್ಟಿಗೆ ನಿಮ್ಗೆ ಪ್ರಭಾವ ಬೀರೋದಿಲ್ಲ. ಮೇನ್ಲಿ ಸೊ ನಿಮ್ಮ ಜನ್ಮ ಕುಂಡಲಿ ಮತ್ತೆ ನಿಮ್ಮ ನವಾಂಶ ಕುಂಡಲಿ, ಸೊ ಇದ್ರ ಎರಡರಲ್ಲೂ ಗ್ರಹಗಳೇನಾದ್ರೂ ಒಳ್ಳೆ ಪ್ಲೇಸ್ ಅಲ್ಲಿ ಇದ್ರೆ ಅಷ್ಟೊಂದು ಇಂಪ್ಯಾಕ್ಟ್ ಆಗೋದಿಲ್ಲ. ಎಷ್ಟೋ ಬಾರಿ ಸಾಡೆ ಸಾತಿ ನಡೆಯೋವಾಗ್ಲೇನೆ ನಮ್ಗೆ ತುಂಬಾ ನೇಮ್ ಫೇಮ್ ಅಥವಾ ಪ್ರಮೋಷನ್ಸ್ ಇವೆಲ್ಲ ಕೂಡ ಆಗಿರೋದು ಉಂಟು. ಸೊ ಹಾಗಾಗಿ ನೀವು ಯಾರು ಭಯ ಪಡೋ ಅವಶ್ಯಕತೆ ಇಲ್ಲ. ಸೊ ಈ ಒಂದು ವಿಡಿಯೋದಲ್ಲಿ ನಾವು ಸಿಂಹ ಲಗ್ನ ಅಥವಾ ಸಿಂಹ ರಾಶಿಯವರಿಗೆ ಹೇಗಿರುತ್ತೆ ಇಬ್ರು ತಗೊಳ್ಳಿ. ಹೆಸರು ಪ್ರಕಾರ ಇದ್ರೆ ದಯವಿಟ್ಟು ತಗೋಬೇಡಿ, ಹೆಸರು ಪ್ರಕಾರ ಇದ್ರೆ ಸುಮ್ನೆ ಹೇಳಿನೂ ಅದು ವ್ಯರ್ಥ ಆಗುತ್ತೆ. ಸೊ ಹಾಗಾಗಿ ಡೇಟ್ ಪ್ರತಿ ಒಂದು ವಿಡಿಯೋದಲ್ಲಿ ನಾನು ಮೆನ್ಷನ್ ಮಾಡ್ತಾ ಇದ್ದೀನಿ, 29 March 2025 to so exact ಆಗಿ ನಿಮ್ಗೆ 3/6/25, ಸಾರಿ ಒಂದ್ ಸೆಕೆಂಡ್, 1025, 27. ಸೊ ಈ ಪೀರಿಯಡ್ ಆಫ್ ಟೈಮು ನಿಮಗೆ ಗೊತ್ತಿರೋದೆ. ಸೊ ಹಾಗಾಗಿ ನಾವು ಇಲ್ಲಿ ನೋಡೋಣ. ಸೊ ಸಸ್ತ ಗ್ರಹ ಕೂಟಮಿ ಆಲ್ರೆಡಿ ನಿಮಗೆ ಗೊತ್ತಿರೋದ್ರಿಂದ ಎಲ್ಲಾ ವಿಡಿಯೋದಲ್ಲಿ ನಾನು ಗ್ರಹಗಳು ಎಲ್ಲೆಲ್ಲಿರುತ್ತೆ ಅಂತ ಹೇಳಿ ಮೆನ್ಷನ್ ಮಾಡಿದ್ದೀನಿ. ಸೊ ಅಷ್ಟಮ ಸಾಡೆ ಸಾತಿ ಬರ್ತಾ ಇರೋದ್ರಿಂದ ನಂಬರ್ 1 ಪಾಯಿಂಟ್ ಏನಪ್ಪಾ ಅಂತ ಹೇಳಿದ್ರೆ, ಸಿಂಹ ರಾಶಿಯವರು ನಂಬರ್ 1 ದಯವಿಟ್ಟು ಎಚ್ಚರಿಕೆಯಿಂದ ಇರ್ಲೇಬೇಕು, ಅಲರ್ಟ್ ಆಗಿರ್ಲೇಬೇಕು. ಅದು ರೂಲ್ ಅದು. ಇಲ್ಲ ಅಂದ್ರೆ ಶನಿ ಅಷ್ಟು ಈಸಿಯಾಗಿ ನಮ್ಮನ್ನ ಬಿಟ್ಕೊಡೋದೇ ಇಲ್ಲ. ಸೊ ಇಲ್ಲಿ ಮೇನ್ ನಿಮ್ಗೆ ಏನಾಗುತ್ತೆ ಅಂತ ಹೇಳಿದ್ರೆ ಮಾನಸಿಕ ಹಿಂಸೆ ಹೆಚ್ಚಾಗುತ್ತೆ, ಮೆಂಟಲಿ ತುಂಬಾನೇ ಡಿಸ್ಟರ್ಬೆನ್ಸ್ ಆಗ್ತೀರಾ. ಯಾವುದೇ ವಿಚಾರ ಆಗಿರ್ಲಿ, ಯಾವ ಯಾವ ವಿಚಾರವಾಗಿ ನೀವು ಮೆಂಟಲಿ ಡಿಸ್ಟರ್ಬ್ ಆಗ್ತೀರಾ ಅಂತ ಇಲ್ಲಿ ಈ ಒಂದು ವಿಡಿಯೋದಲ್ಲಿ ನಾವು ನೋಡೋಣ. ಸೊ ಹಾಗೆ ಅವತ್ತಿನ ದಿವಸ ಗ್ರಹಗಳು ಯಾವ್ಯಾವ ಗ್ರಹಗಳು ಇಲ್ಲಿತ್ತು ಅಂತ ನಾವು ನೋಡ್ತಾ ಇದ್ದೀವಿ. ಬುಧ ಮತ್ತೆ ಶುಕ್ರ ಇಬ್ರು ರೆಟ್ರೋಗ್ರೇಡ್ ಆಗಿದ್ದಾರೆ. ಸೊ ಅದಾದ ನಂತರ ಅವತ್ತಿನ ದಿವಸ ಇಲ್ಲಿರುವಂತಹ ಗ್ರಹಗಳು, ಸೊ ಇಷ್ಟು ಗ್ರಹಗಳು ಇಲ್ಲಿವೆ. ಬುಧ, ಶನಿ, ಶುಕ್ರ, ಸೂರ್ಯ, ಚಂದ್ರ, ರಾಹು, ಇಷ್ಟು ಗ್ರಹಗಳು ಅವತ್ತಿನ ದಿವಸ ಮೀನರಾಶಿಯಲ್ಲಿ ಇರುತ್ತೆ. ಅವತ್ತಿನ ದಿವಸ ಸೊ ಶನಿ ಪ್ರವೇಶ ಆಗ್ತಾ ಇದಾರಲ್ಲ, ಸೊ ಅವತ್ತಿನ ವರ್ಷ ಇಷ್ಟು ಗ್ರಹಗಳಿರೋದ್ರಿಂದ ಮೇನ್ ಆಗಿ ನಾನಿಲ್ಲಿ ಸಿಂಹ ಲಗ್ನ ಅಥವಾ ಸಿಂಹ rashi. ಸೊ ಹಾಗಾಗಿ ಯಾರ್ಯಾರು ಸಿಂಹ rashi ಇದ್ದೀರಾ ಅಥವಾ ಯಾರ್ಯಾರು ಸಿಂಹ ಲಗ್ನ ಇದ್ದೀರಾ, ಸೊ ನೀವುಗಳು ತುಂಬಾನೇ ಎಚ್ಚರಿಕೆಯಿಂದ ಮಾನಸಿಕ ವಿಚಾರವಾಗಿ, ಮೈಂಡ್ ಡಿಸ್ಟರ್ಬ್ ಆದ್ರೆ ಅದೇನೇ ವೇಸ್ಟ್ ಆಗುತ್ತೆ ಅಂತ ಅದ್ರಲ್ಲಿ 2.5 ವರ್ಷ ಸೊ ಅಷ್ಟಮ ಸಾಡೆ ಸಾತಿ ಇರೋದ್ರಿಂದ ಡೆಫಿನೆಟ್ ಆಗಿ ಮಾನಸಿಕ ಹಿಂಸೆ ಹೆಚ್ಚಿರುತ್ತೆ. ಯಾವ್ಯಾವ ವಿಚಾರ ಇರುತ್ತೆ ನೋಡೋಣ ಬನ್ನಿ. ಹಾಗೆ ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ನ ವೀಕ್ಷಣೆ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆ ವಿಡಿಯೋದಲ್ಲಿರುವ ಇನ್ಫಾರ್ಮೇಶನ್ ಇಷ್ಟ ಆದ್ರೆ ಮಾತ್ರ ಶೇರ್ ಮಾಡಿ ಅಂತ ಹೇಳ್ತಾ, ಹಾಗೆ ನ್ಯೂಮರಾಲಜಿ ಕ್ಲಾಸಸ್ಗೆ ಅಥವಾ ನಿಮ್ಮ ವೈಯಕ್ತಿಕ ಜಾತಕ ವಿಶ್ಲೇಷಣೆ, ಲೈಕ್ ಪೆಂಡಿಂಗ್ ಕರ್ಮಸ್ ಆಗಿರಬಹುದು ಅಥವಾ ನಿಮ್ಮ ವೈಯಕ್ತಿಕ ಜಾತಕದಲ್ಲಿ ಏನ್ ದಶಾ ನಡೀತಿದೆ ಇದ್ರ ರಿಲೇಟೆಡ್ ರೆಮಿಡೀಸ್ ಆಗಿರಬಹುದು, ನೀವು ಕನ್ಸಲ್ಟ್ ಮಾಡಬಹುದು. ಫೈನ್. ನೋಡಿ, ಲಗ್ನಾಧಿಪತಿ ಎಲ್ಲಿ ಕೂತಿದ್ದಾರೆ? ಹೌದು, ಲಗ್ನದಿಂದನೇ ಹೋಗೋಣ. ಫಸ್ಟ್ ರಾಶಾಧಿಪತಿ ಅಥವಾ ಲಗ್ನಾಧಿಪತಿ. ಸೊ ನಂಬರ್ 1 ಏನಪ್ಪಾ ಅಂತ ಹೇಳಿದ್ರೆ, ಲಗ್ನ ಲಾರ್ಡ್ ಎಲ್ಲಿ ಕೂತಿದ್ದಾರೆ? ಇಲ್ಲಿ ನೋಡಿ, ಇಲ್ಲಿ ಕೂತಿದ್ದಾರೆ. ಸೊ ಲಗ್ನಾಧಿಪತಿ ಅಷ್ಟಮದಲ್ಲಿ. ಸೊ ಅದ್ರರ್ಥ ಏನು? ನಂಬರ್ 1 ಪಾಯಿಂಟ್ ಏನಪ್ಪಾ ಅಂತ ಹೇಳಿದ್ರೆ, ಸೊ ಆರೋಗ್ಯದ ವಿಚಾರದಲ್ಲಿ ಸಡನ್ ಟ್ರಾನ್ಸ್ಫಾರ್ಮೇಶನ್ ಆಗುತ್ತೆ. ಏನಾಗುತ್ತೆ? ಸಡನ್ ಆಗಿ ಆಕ್ಸಿಡೆಂಟ್ ಆಗಬಹುದು, ಹೆಲ್ತ್ ಇಶ್ಯೂಸ್ ಆಗಬಹುದು, ಅಥವಾ ನೀವೇ ಏನಾದ್ರೂ ಪೆಟ್ ಮಾಡ್ಕೋಬಹುದು, ಅಥವಾ ಈ ಹಿಂದೆ ನಡೆದಿರೋ ಘಟನೆಗಳಿಂದ ನಿಮಗೆ ಅವಮಾನ ಅಪವಾದಗಳಾದಾಗ ಸೊ ಅದನ್ನ ತಡ್ಕೊಳ್ಳಿಕ್ಕಾಗ್ದೇನೂ ಕೂಡ ನೀವು ಮೆಂಟಲಿ ಡಿಸ್ಟರ್ಬ್ ಆಗ್ಬೋದು. ಸೊ ಹಾಗಾಗಿ ಆರೋಗ್ಯದ ವಿಚಾರವಾಗಿ, ದೇಹದ ವಿಚಾರವಾಗಿ, so name fame, bad name fame ಬರೋ ಸಾಧ್ಯತೆ ಇದೆ. ಬ್ಯಾಡ್ ನೇಮ್ ಫೇಮ್. ಸೊ ಜನ ಹೇಗ್ ಗೊತ್ತಾ, 15 ದಿವಸ ತುಂಬಾ ಹೊಗಳ್ತಾರೆ, ಅದೇ 15 ದಿವಸ ನಮ್ಮನ್ನ ತುಂಬಾ ಕೆಟ್ಟದಾಗಿನೂ ಟ್ರೀಟ್ ಮಾಡ್ತಾರೆ. ನಮ್ಮನ್ನ ಅಂದ್ರೆ ಪ್ರತಿಯೊಬ್ಬರನ್ನು, ಪ್ರತಿಯೊಬ್ಬರ ಜೀವನದಲ್ಲೂ ಇದಿರುತ್ತೆ. ಸೊ ಹಾಗಾಗಿ ನೀವು ನೋಡ್ಕೊಳ್ಳಿ. So be careful. So time ಚೆನ್ನಾಗಿಲ್ದೇ ಇರೋವಾಗ ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಅದಾದ ನಂತರ ಲಗ್ನಾಧಿಪತಿ ಯಾರ್ಯಾರ ಜೊತೆ ಕೂತಿದ್ದಾರೆ ನೋಡಿ, ಇಲ್ಲಿ ಎಷ್ಟೊಂದು ಮೆಲಿಫಿಕ್ ಪ್ಲಾನೆಟ್ಸ್ ಜೊತೆ ಇದೆ ಅಂತ ಕೂಡ ಹೇಳಿ, ಸಾರಿ ನೋಡಿ. ನಿಮಗೆ ದಯವಿಟ್ಟು ಎಚ್ಚರಿಕೆಯಿಂದ ಇರಬೇಕು. ಯಾವ ವಿಚಾರದಲ್ಲಿ? ಆರೋಗ್ಯ ವಿಚಾರದಲ್ಲಿ, ಲಾಂಗ್ ಟ್ರಾವೆಲಿಂಗ್ಸ್ ಮಾಡೋ ವಿಚಾರದಲ್ಲಿ, ಅಥವಾ ಇನ್ನೊಬ್ಬರ ಜೊತೆ ವಾದ ವಿವಾದಗಳಿಗೆ ಕೂತ್ಕೊಳ್ಳೋ ವಿಚಾರದಲ್ಲಿ. ಯಾಕಂದ್ರೆ ಎರಡನೇ ಮನೆ ಕೇತು ಕೂಡ ಅಲ್ಲೇ ಇರೋದ್ರಿಂದ ಅನವಶ್ಯಕವಾದಂತಹ ಮಾತುಗಳನ್ನ ಕೇಳಿಸ್ಕೊಳ್ಳೋದು ಅಥವಾ ಮಾತಾಡೋದು, ಇದರಿಂದ ಕೂಡ ಸಮಸ್ಯೆ ಹೆಚ್ಚಾಗುತ್ತೆ. ಕ್ಲಿಯರ್? ಆ ಲಗ್ನಾಧಿಪತಿ ವಿಚಾರವಾಗಿ ಕ್ಲಿಯರ್. ಸೊ ಲಗ್ನ ಲಾರ್ಡ್ 8th house ಅಲ್ಲಿ very bad. So very bad ಅಂತಲೇ ತಗೊಳ್ಳಿ, ಇಲ್ಲಿ ಯಾರು ಹೆದರ್ಕೋಬೇಕಾಗಿಲ್ಲ. ಸೊ ನಿಮ್ ದಶ ಚೆನ್ನಾಗಿದ್ರೆ ಇಲ್ಲಿ ಇದು ಇಷ್ಟು ಇಂಪ್ಯಾಕ್ಟ್ ಮಾಡಲ್ಲ. This is the rule. Next ವಿಚಾರ, ಎರಡನೇ ಮನೆ ಅಧಿಪತಿ ಮತ್ತೆ 11ನೇ ಮನೆ ಅಧಿಪತಿ ಯಾರು ನಿಮ್ಗೆ? ಸೆಕೆಂಡ್ ಲಾರ್ಡು ಬುಧ ಮತ್ತೆ 11ನೇ ಮನೆ ಅಧಿಪತಿ ಬುಧ ಎಲ್ಲಿ ಕೂತಿದ್ದಾರೆ?
ಏಯ್ತ್ ಹೌಸ್ ಅಲ್ಲಿ ಕೂತಿದ್ದಾರೆ. ಏನಾಗಿದ್ದಾರೆ? ರೆಟ್ರೋ ಆಗಿದ್ದಾರೆ. ಆಮೇಲೆ ಇನ್ನೇನಾಗಿದ್ದಾರೆ? ನೀಚ ಆಗಿದ್ದಾರೆ. ಅಲ್ಲಿ ನೀಚ ಭಂಗ ಆಗ್ತಾ ಇಲ್ಲ. ಕ್ಲಿಯರ್? ಎಸ್. ನಂಬರ್ 1, ಯಾರ್ಯಾರು ಸಿಂಹ ಲಗ್ನ ಅಥವಾ ಸಿಂಹ rashi ನಂಬಿದ್ರೆ ನಂಬಿ, ಬಿಟ್ರೆ ಬಿಡಿ. ಸೊ ಹಿಂದಿನ ವರ್ಷನೂ ಬೇಕಾದ್ರೆ ನೋಡ್ಕೊಳ್ಳಿ, ಕರ್ಕಾಟಕ ರಾಶಿವರ್ಗೆ 8ನೇ ಮನೆ ಶನಿ ಇದ್ದಾಗ ಎಷ್ಟು ಸಫರ್ ಮಾಡಿದ್ದಾರೆ ಅವರು, ಎಷ್ಟು ನರಳಾಡಿದ್ದಾರೆ ಒಂದ್ ಒಂದ್ ರುಪಿಗೂನು. ಸೊ ಕ್ರೋರ್ಸ್ ಇರೋರು ಕೂಡ ಒಂದ್ ಒಂದ್ ರುಪಿಗೆ ನರಳಾಡಿದ್ದಾರೆ. ನೀವು ಅವ್ರ ಹತ್ರ 1 ರುಪಿ ಇಲ್ವಾ ಆ ತರ ಕೇಳ್ಬೇಡಿ. ಪ್ರಾಪರ್ಟಿ ಇರುತ್ತೆ, ಲಕ್ಷಾಂತರ ರೂಪಾಯಿ ಪ್ರಾಪರ್ಟಿ, ಆ ಟೈಮ್ಗೆ ಹೇಳಿ, ಆ ಸ್ಪಾಟ್ ಅಲ್ಲಿ ಹೇಳಿ. ಈಗ ಏನೋ ಒಂದು EMI ಕಟ್ಬೇಕು ಇವತ್ತು ಈ ಡೇಟ್ಗೆ ಈ ಟೈಮ್ಗೆ ಹೇಳಿ, ನಾಳೆ ಬರೋದು ಅದು ಬೇರೆ ವಿಚಾರ. ಫೈನ್. ಯಾರ್ಯಾರು ಸಿಂಹ rashi ಅಥವಾ ಸಿಂಹ ಲಗ್ನದಲ್ಲಿದ್ದೀರಾ, ನಂಬರ್ 1 ಫೈನಾನ್ಸ್ ವಿಚಾರವಾಗಿ ತುಂಬಾನೇ ಎಚ್ಚರಿಕೆಯಿಂದ ಇರಬೇಕು. ಅನವಶ್ಯಕವಾದಂತಹ ಖರ್ಚು, ಸೊ ತಲೆನೇ ಕೆಡ್ಸ್ಕೊಳ್ಳಲ್ಲ, ಅಂದ್ರೆ ಲಕ್ಷ ಲಕ್ಷ ಇನ್ವೆಸ್ಟ್ ಮಾಡೋದು, ತಲೆ ಇರೋದಿಲ್ಲ. ಸೊ ಹಾಗಾಗಿ ಸೆಕೆಂಡ್, ಅಲ್ಲಿ ಕೇತು ಬೇರೆ ಕೂತಿದ್ದಾರೆ, ಇನ್ನು ಮುಗೀತು ಕತೆ. ಕುಟುಂಬದಲ್ಲಿ ಸಡನ್ ಆಗಿ ಏನಾದ್ರು ಸೆಲೆಬ್ರೇಷನ್ಸ್ ಮಾಡೋದು, ಅದು ಕೂಡ ಅವಶ್ಯಕತೆ ಇರೋದಿಲ್ಲ. 10 ಲಕ್ಷ ಖರ್ಚು ಮಾಡಿದ್ರೆ ಮುಗಿಯುತ್ತೆ, 10 ಕೋಟಿ ಖರ್ಚು ಮಾಡೋ ಲೆವೆಲ್ಗೆ ಮಾಡಿದಾಗ ಅದು ವೇಸ್ಟ್ ಆಫ್ ಮನಿ ಆಗುತ್ತೆ. ಸೊ ನೀಟಾಗಿ ಅರ್ಥ ಮಾಡ್ಕೊಳ್ಳಿ. ಹಣಕಾಸು, ಬ್ಯಾಂಕ್ ಬ್ಯಾಲೆನ್ಸು ಮತ್ತೆ ಸಮಾಜದಲ್ಲಿ ಕೆಟ್ಟ ಹೆಸರು, ಹಾಗೆ ಫ್ರೆಂಡ್ಸ್ ಜೊತೆ ಜಗಳ, ಸೊ ಅಣ್ಣಂದಿರ ಜೊತೆ ಜಗಳ, ವಾದ ವಿವಾದಗಳು, ಸೊ ಎಲ್ಲಾನು ತಲೆಗೆ ಹಾಕೊಂಡೆ ನಿಮ್ಗೆ ಪ್ರಾಬ್ಲಮ್ಸ್ ಆಗೋದು. 2 ಮತ್ತು 11ನೇ ಅಧಿಪತಿ ನೀಚ ಪ್ಲಸ್ ರೆಟ್ರೋ ಆಗಿರೋದ್ರಿಂದ ಕುಟುಂಬದಲ್ಲಿ ಏನೇ ಒಂದು ಡಿಸಿಷನ್ಸ್ ತಗೊಂಡ್ರು ಒಂದಲ್ಲ ಎರಡು ಬಾರಿ ಯೋಚನೆ ಮಾಡಿ. 11ನೇ ಮನೆ ಅಧಿಪತಿ ಅಗೇನ್ ಕೂತಿರೋ ಗ್ರಹಗಳು ನೋಡಿ ಅಲ್ಲಿ ಚಂದ್ರ, ರಾಹು, ಸೂರ್ಯ. ಸೊ ತುಂಬಾನೇ ಎಚ್ಚರಿಕೆಯಿಂದ ಇರ್ಬೇಕು. ಹಣಕಾಸು ಮೂಲವಾಗಿ ಹಣಕಾಸು, ಹಣ ಕಳ್ಕೊತೀರಾ, ರಾಂಗ್ ಇನ್ವೆಸ್ಟ್ಮೆಂಟ್ ಆಗುತ್ತೆ. ಯಾರೋ ಫ್ರೆಂಡ್ ಬಂದು ಇಲ್ಲಿ ಶೇರ್ಸ್ ಅಲ್ಲಿ ಇನ್ವೆಸ್ಟ್ ಮಾಡು, ಅಲ್ಲಿ ತುಂಬಾ ಡಬಲ್ ಬರುತ್ತೆ, ಈ ತರ ಇಲ್ದಿದ್ದೆಲ್ಲ ಇಲ್ಲದೆ ಸಲ್ಲದಿರುವುದಂತೆಲ್ಲ ತಲೆಗೆ ತುಂಬಿ ಇರೋ ಸಣ್ಣ ಪುಟ್ಟ ಹಣ ಕೂಡಿಟ್ಟಿರೋದಿಲ್ಲ. ಯಾಕಂದ್ರೆ ಹಿಂದಿನ ಟೈಮಲ್ಲಿ ಚೆನ್ನಾಗಿತ್ತಲ್ವಾ. 7ನೇ ಮನೆ ಶನಿ ಒಳ್ಳೆ ನೇಮ್ ಫೇಮ್ ಸೆಲೆಬ್ರೇಷನ್ ಎಲ್ಲ ಕೊಟ್ಟ, ಸಡನ್ ಆಗಿ ಇಲ್ಲಿ ಕೀ ಈ ತರ ಇಟ್ಟಿದ್ದಾನೆ. ಸೊ ಹಾಗಾಗಿ ಅಷ್ಟೊಂದು ಟೈಮ್ ಚೆನ್ನಾಗಿಲ್ಲ, ಹಾಗೆ ನೋಡ್ಕೊಳ್ಳಿ. ಹಾಗೆ ಯಾರಿಗಾದ್ರೂ ಹಲ್ಲುಗಳಿಗೆ ಸಂಬಂಧಪಟ್ಟ ಹಾಗೆ, ಸೊ ಕಣ್ಣುಗಳಿಗೆ ಸಂಬಂಧಪಟ್ಟ ಹಾಗೆ ಹೆಲ್ತ್ ಇಶ್ಯೂಸ್ ಇದ್ರೆ ನೀವು ಸ್ವಲ್ಪ ನೋಡ್ಕೋಬೇಕು. ಸ್ಮಾಲ್ ಸರ್ಜರಿ ತೋರಿಸ್ತಾ ಇದೆ. ನೆಕ್ಸ್ಟ್ ಮೂರನೇ ಮನೆ ಅಧಿಪತಿ ಯಾರು? ಮೂರನೇ ಮನೆ ಅಧಿಪತಿ ಮತ್ತೆ 10ನೇ ಮನೆ ಅಧಿಪತಿ. 3 ಮತ್ತು 10ನೇ ಮನೆ ಅಧಿಪತಿ ಶುಕ್ರ ಎಸ್ 8ನೇ ಮನೇಲಿ ಕೂತಿದ್ದಾರೆ ಉಚ್ಚವಾಗಿ ವಿತ್ ರೆಟ್ರೋ. ಇಲ್ಲಿ ನೀಚ, ಇಲ್ಲಿ ಉಚ್ಚ. ಉಚ್ಚ ಅಂದ್ರೆ ಮೆಂಟಲ್ ಅಲ್ಲ, so high power and retro. So <laughs> ಹಾಗಾಗಿ ನೋಡ್ಕೋಬೇಕಾಗುತ್ತೆ. ಅನವಶ್ಯಕತೆಯಿಂದ ಅಂದ್ರೆ ಸೇಮ್ ಮೂರನೇ ಮನೆ ಧೈರ್ಯ, ಸ್ಥೈರ್ಯ, ಮಾತು, ನೀವು ಕೇಳಿಸ್ಕೊಳ್ಳೋ ರೀತಿ, ಬರೀ ನಿಮಗೆ ಬೇಡದೇ ಇರುವುದು ನಿಮ್ಮನ್ನ ಟ್ರಿಗರ್ ಮಾಡುವಂತಹ ಮಾತುಗಳನ್ನ ಕಿವಿಗೆ ಹಾಕ್ಕೋತೀರಾ.
ಅವಮಾನಗಳು, ಅಪವಾದಗಳು ಹೆಚ್ಚು. ಹಾಗೆ ಜಾಬಲ್ಲಿ ಯಾರಾದ್ರೂ ಇದ್ರೆ ಸಡನ್ ಆಗಿ ನಿಮಗೆ ಸಡನ್ ಟ್ರಾನ್ಸ್ಫಾರ್ಮೇಶನ್ ಅಥವಾ ಸಡನ್ ಟ್ರಾನ್ಸ್ಫರ್, ನಿಮಗೆ ಇಷ್ಟ ಇಲ್ದಿರೋ ಪ್ಲೇಸ್ ಅಲ್ಲಿ ನಿಮ್ಮ ಬಾಸಸ್ ಆಗಿರಬಹುದು ಅಥವಾ ನಿಮ್ಮ ಹಿತಶತ್ರುಗಳನ್ನ ಮಾತನ್ನ ಕೇಳಿಸ್ಕೊಂಡು ನೀವು ರಿಸೈನ್ ಮಾಡೋದು ಏನಾದ್ರು ಮಾಡಿದ್ರೆ 2.5 ವರ್ಷ ಜಾಬ್ ಇಲ್ಲ, ಅರ್ಥ ಮಾಡ್ಕೊಬಿಡಿ. 2.5 ವರ್ಷ ನೆಟ್ಟಿಗೆ 6 ತಿಂಗಳು ಒಂದ್ ಕಡೆ ಕೆಲಸ ಮಾಡಕ್ಕಾಗಲ್ಲ. ಎಸ್, ಇದು ನಿಜ. ಆಮೇಲೆ ಉಚ್ಚ ಶುಕ್ರ ಇದಾನೆ, ಬಟ್ ರೆಟ್ರೋಗ್ರೇಡ್ ಅಲ್ವಾ? ಸೊ ಹಂಗಾಗಿ ಫೀಲಿಂಗ್ಸ್ ಎಲ್ಲ ಇರೋದೇ ಇಲ್ಲ. ನೀವು 10 ವರ್ಷದಿಂದ ಕೆಲಸ ಮಾಡಿರ್ಬೋದು ಎಲ್ಲಿ ಅದೇ ಕಂಪನಿನಲ್ಲಿ, ತಲೆ ಕೆಡ್ಸ್ಕೊಳ್ಳಲ್ಲ. ನಿಮ್ಮಿಂದ ಅವ್ರಿಗೆ ನೇಮ್ ಫೇಮ್ ಪ್ರಮೋಷನ್ಸ್ ಅಥವಾ ಕಂಪನಿ ತುಂಬಾ ಟಾಪ್ ಹೋಗಿರ್ಬೋದು, ತಲೆ ಕೆಡ್ಸ್ಕೊಳ್ಳಲ್ಲ. ಸೊ ಹಾಗಾಗಿ ಫೀಲಿಂಗ್ಸ್ ಇರೋದಿಲ್ಲ ಶುಕ್ರ ರೆಟ್ರೋಗ್ರೇಡ್ ಆದ್ರೆ. ಸೊ 3ನೇ ಮನೆ ಮತ್ತೆ 10ನೇ ಮನೆ job related, name fame related ವಿಚಾರ ನೋಡ್ಕೋಬೇಕು. ಗುರು ಕೂತಿದ್ದಾರೆ, ಗುರು ಕೂತಿರೋ ಮನೆ ಹಾಳು ಮಾಡ್ತಾರೆ. 10ನೇ ಮನೇಲಿ ಗುರು ಕೂತಿದ್ರೆ ಏನ್ ಮಾಡ್ತಾನೆ ಅವನು? ಆ ಪ್ಲೇ ಅದು ಜವಾಬ್ದಾರಿ ಜಾಸ್ತಿ ಮಾಡ್ತಾನೆ. ಸೊ ಹಾಗಾಗಿ ಹೆವಿ ಜವಾಬ್ದಾರಿ ಜಾಸ್ತಿ ಆಗುತ್ತೆ. ಯಾರಿಗೋ ಪ್ರಾಮಿಸಸ್ ಮಾಡಿರ್ತೀರಾ, ಅದನ್ನ ಈಡೇರ್ಸಕ್ಕಾಗದೆ ಈಗ ಸಫರ್ ಪಡ್ತೀರಾ. So totally it's a very difficult time. ಯಾವ ವಿಚಾರವಾಗಿ? 3 ಮತ್ತು 10ನೇ ಮನೆ ವಿಚಾರವಾಗಿ. ಹಾಗೆ ಬಿ ಕೇರ್ಫುಲ್, ಹೆಣ್ಣು ಮಕ್ಕಳ ವಿಚಾರದಲ್ಲಿ ಎಚ್ಚರಿಕೆಯಿಂದ ಇರಿ. ನೀವು ಮಾತಾಡೋ ಮಾತು ಅವ್ರು ಟ್ರಿಗರ್ ಆಗಿ ಅವ್ರೇನೋ ಕೆಟ್ಟ ಒಂದು ನಿರ್ಧಾರಗಳ ತಗೊಂಡು ಪೊಲೀಸು, ಕೇಸು, ಕೋರ್ಟು ಇದೆಲ್ಲ ಆಗೋ ಸಾಧ್ಯತೆ ಇದೆ. ಹಾಗೆ ಸೊ ನಿಮ್ಮ ತಮ್ಮಂದಿರ ವಿಚಾರ ಅಥವಾ ತಂಗಿಯಂದಿರ ವಿಚಾರ ಹತ್ರ ಅವ್ರ ಹತ್ರ ನೀಟಾಗಿ ರೆಸ್ಪೆಕ್ಟ್ಫುಲ್ ಆಗಿ ಮಾತಾಡಿ. ಹಿಂದೆ ವರ್ಷ ಪ್ರಾಪರ್ಟಿ ಕೊಡ್ತೀನಿ ಅಂತ ಹೇಳಿರ್ತೀರಾ, ಈ ವರ್ಷ ಕೊಡೋದಿಲ್ಲ, ಏನ್ ಮಾಡ್ತೀರಾ ಮಾಡ್ಕೊ ಹೋಗಿ ಅಂತ ಹೇಳಿರ್ತೀರಾ. ಅವರ ಶಾಪಗಳಿಗೆ ಗುರಿ ಆಗ್ಬೇಡಿ. ಇಂಥ ಬ್ಯಾಡ್ ಟೈಮ್ಗಳಲ್ಲೇ ಕೆಲವರು ಶಾಪಗಳು ತಟ್ಬಿಡುತ್ತೆ. ಸೊ ಹಾಗಾಗಿ ನೋಡ್ಕೊಳ್ಳಿ. ನೆಕ್ಸ್ಟ್ ಅದಾದ ನಂತರ 10ನೇ ಮನೆ ಅಧಿಪತಿ 8ರಲ್ಲಿ ಹೋಗಿರೋದ್ರಿಂದ ಡೆಫಿನೆಟ್ಲಿ ಜಾಬ್ ಪ್ರಾಬ್ಲಮ್ ಆಗುತ್ತೆ, ಅದರಲ್ಲಿ ಡೌಟೇ ಇಲ್ಲ, ಕ್ರಿಸ್ಟಲ್ ಕ್ಲಿಯರ್ ಆಗಿ ಜಾಬ್ ಪ್ರಾಬ್ಲಮ್ ಆಗುತ್ತೆ. ಅದಾದ ನಂತರ ಬಾಸಸ್ ಇಂದ ಕಿರಿಕಿರಿ. ಸೊ ಪೊಲಿಟಿಷಿಯನ್ಸ್ ಯಾರಾದ್ರೂ ಇದ್ರೆ, ಇವ್ರು ಸಿಂಹ ಲಗ್ನದವರು ಪೊಲಿಟಿಷಿಯನ್ಸ್ ಅಥವಾ ಜಡ್ಜ್ಗಳು ಅಥವಾ ಲಾಯರ್ಸ್, ಟೀಚರ್ಸ್ ಸಡನ್ ಆಗಿ ಕೆಟ್ಟ ಹೆಸರು ಬರೋ ಸಾಧ್ಯತೆ ಇದೆ. ಯಾವ್ಯಾವ ವರ್ಗದಲ್ಲಿದ್ದೀರಾ ಅಂತ ನೀವು ನೋಡ್ಕೊಳ್ಳಿ. ಸೊ ಒಟ್ಟಾರೆಯಾಗಿ ಅಷ್ಟೊಂದು ಫೇವರಬಲ್ ಟೈಮ್ ಅಲ್ಲ. ನೆಕ್ಸ್ಟ್ 4ನೇ ಮನೆ ಅಧಿಪತಿ ಮತ್ತೆ 9ನೇ ಮನೆ ಅಧಿಪತಿ ನೋಡಿ ಇಲ್ಲಿ ಫೋರ್ತ್ ಲಾರ್ಡು ಮತ್ತೆ ನೈನ್ತ್ ಲಾರ್ಡು. ಸೊ ಎಲ್ಲಿ ಕೂತಿದ್ದಾರೆ? 11ರಲ್ಲಿ ಕೂತಿದ್ದಾರೆ. ಇದೊಂದು ವಿಚಾರ ಚೆನ್ನಾಗಿದೆ. So very good. ಯಾವ್ಯಾವ ವಿಚಾರವಾಗಿ ಸ್ವಲ್ಪ ಮನಸ್ಸಿಗೆ ನೆಮ್ಮದಿ, ಮೇ ಬಿ ಅರ್ಧಂಬರ್ಧ ಆಗಿರೋ ಕನ್ಸ್ಟ್ರಕ್ಷನ್ ನ ಪೂರ್ತಿ ಮಾಡ್ಬೋದು ನೀವು. ಸೊ ಹಾಗಾಗಿ ಅದೊಂದು ವಿಚಾರ. ಸೊ ಏನೋ ಹರಕೆ ಹೊತ್ಕೊಂಡಿರ್ತೀರಾ, ಅದೊಂದು ವಿಚಾರ ಎಕ್ಸಲೆಂಟ್ ಆಗಿದೆ. ಸೊ 11ನೇ ಮನೆ ಕುಜ ಇದ್ರೂನು ಅಗೈನ್ ಕುಜ ರಾಹು ಕಾಂಬಿನೇಷನ್ಸ್ ಆಗುತ್ತೆ. ಅದು 11ನೇ ಮನೆ ಕುಜ ಯಾರಿಗಾದ್ರೂ ಜಾತಕದಲ್ಲಿದ್ರೆ ಅಗೈನ್ ಫೈಟಿಂಗ್ಸ್ ಅಂತೂ ಕ್ಲಿಯರ್, ಫೈಟಿಂಗ್ ಅಂತೂ ಇದ್ದೇ ಇರುತ್ತೆ. ಬಟ್ ವೆಹಿಕಲ್ ಡ್ರೈವಿಂಗ್ ಮಾಡುವಾಗ ಸ್ವಲ್ಪ ಹುಷಾರಾಗಿರಿ. 4ನೇ ಮನೆಗೆ ಸಂಬಂಧಪಟ್ಟ ಹಾಗೆ ತಾಯಿಯ ವಿಚಾರದಲ್ಲಿ ಒಂದು ಅವರು ನಿಮ್ಗೆ ಅಪ್ರಿಶಿಯೇಷನ್ ಮಾಡ್ತಾರೆ ಅಥವಾ ನಿಮ್ಗೆ ಸಪೋರ್ಟಿಂಗ್ ಆಗಿರ್ತಾರೆ. ಸೊ ಹಾಗಾಗಿ ನಿಮ್ಮ ಒಂದು ಡೊಮೆಸ್ಟಿಕ್ ಸಿಸ್ಟಮ್ ಏನಿರುತ್ತೆ ಅದರಿಂದ ಕೂಡ ನಿಮ್ಗೆ ಸಪೋರ್ಟಿಂಗ್ ಬರುತ್ತೆ. ಲೈಕ್ ಯಾವ್ದಾದ್ರು ಲೈಸೆನ್ಸ್ಗಳಿಗೆ ಆಗಿರಬಹುದು ಅಥವಾ ಕೆಲವೊಂದು ವಿಚಾರಗಳಿಗೆ ನಿಮ್ಗೆ ಹೆಲ್ಪ್ ಬರುತ್ತೆ ಈ ಪೀರಿಯಡ್ ಆಫ್ ಟೈಮ್ ಅಲ್ಲಿ. ಅಂಡ್ 9ನೇ ಮನೆ ತಂದೆಯ ಮನೆ. ಸೊ ಹಾಗೆ 9ನೇ ಮನೆ ಅಧಿಪತಿ 11ರಲ್ಲಿ ಹೋಗಿರೋದ್ರಿಂದ 9ನೇ ಮನೆ ಕುಜ ಯಾರಿಗ್ ಬರುತ್ತೋ ಅವ್ರ ತಂದೆ ಜೊತೆ ವಾದ ವಿವಾದಗಳು ಇದ್ದೇ ಇರುತ್ತೆ. 9ನೇ ಮನೆ ಅಧಿಪತಿ 11, ನಿಮ್ಗೆ ಏನಾದ್ರು ಅಣ್ಣ ಇದ್ರೆ ತಂದೆ ಅಣ್ಣನ ಮಾತು ಕೇಳೋದು ಹೆಚ್ಚು, ತಮ್ಮನ ಅಂದ್ರೆ ಇಬ್ರು ಮಕ್ಳಿದ್ರೆ ಅಣ್ಣನ ಮಾತೆ ಹೆಚ್ಚು ಕೇಳೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಗೊಂದಲಗಳು ಶುರುವಾಗುತ್ತೆ. ಸೊ ಹಾಗಾಗಿ ನೀವು ನೋಡ್ಕೋಬೇಕಾಗತ್ತೆ. ಸೊ ಇದಾದ ನಂತರ ಟ್ರಾವೆಲಿಂಗ್ಸ್ ಚೆನ್ನಾಗಿದೆ. ಯಾರಾದ್ರೂ ಸ್ಕೂಲು ಕಾಲೇಜು ಇದೇನಾದ್ರೂ ಬಿಸ್ನೆಸ್ ನಡೆಸ್ತಾ ಇದ್ರೆ ಇವ್ರಿಗೆ ಚೆನ್ನಾಗಿದೆ. ಸೊ ಒಟ್ಟಾರೆಯಾಗಿ 4 ಮತ್ತು 5ನೇ ಮನೆಗೆ ಸಂಬಂಧಪಟ್ಟಾಗೆ ಎಜುಕೇಶನ್ಗೆ ಚೆನ್ನಾಗಿದೆ, ವೆಹಿಕಲ್ಸ್ಗೆ ಚೆನ್ನಾಗಿದೆ, ಪ್ರಾಪರ್ಟಿಗೆ ಚೆನ್ನಾಗಿದೆ. ಅದನ್ನೇ ಹೇಳಿದ್ದು, ಇವೆಲ್ಲ ಚೆನ್ನಾಗಿದೆಯಲ್ಲ, ಇಲ್ಲಿ ಚೆನ್ನಾಗಿಲ್ವಲ್ಲ 2, 11 ಇಂಥ ಟೈಮಲ್ಲೇ ಎಲ್ಲೋ ಹೋಗಿ ಪ್ರಾಪರ್ಟಿ ತೆಗಿಯೋದು, ಬೇಡದೇ ಇರೋದು ರಿಸ್ಕಿ ಪ್ರಾಪರ್ಟಿ. ಅದು ವೃಶ್ಚಿಕ ಮನೆ ಅಲ್ವಾ ನಿಮ್ಗೆ, 4ನೇ ಮನೆ. ಸೊ ಹಾಗಾಗಿ ಸಡನ್ ಆಗಿ ಪ್ಲಾನೇ ಇರಲ್ಲ, ಸಡನ್ ಆಗಿ ಸೈಟ್ ತೆಗಿಯೋದು, ಅದು 10 ವರ್ಷ ಆದ್ರೂ ಖಾತೆ ಆಗಲ್ಲ, ಪಾಣಿ ಬರಲ್ಲ. ಸೊ ಸುಮ್ನೆ ಇದೆ ನಿಮ್ದಿದೆ ಅಂತ ಅನ್ಕೊಬೇಕು ನೀವು. ಅಂಡ್ 9ನೇ ಮನೆ ಮೇಷದ ಮನೆ, ಇನ್ನ ಸ್ಪೀಡು, ತಂದೆನೇ ಸ್ಪೀಡು, ಮಕ್ಳು ಸ್ಪೀಡು. ಸೊ ಹಾಗಾಗಿ ಈ ವಿಚಾರಗಳಾಗಿ ನೀವು ಇಲ್ಲಿ ದುಡ್ಡು ಕಳ್ಕೊತೀರಾ. ಈ ವಿಚಾರ ಚೆನ್ನಾಗಿದೆ, ಇಲ್ಲಿ ಹಣ ಹೋದ್ರೆ ತಾನೇ ಇಲ್ಲಿ ಪ್ರಾಪರ್ಟಿ ಬರುತ್ತೆ, ಇಲ್ಲಿ ಹಣ ಹೋದ್ರೆ ತಾನೇ ಇಲ್ಲಿ ನಿಮ್ಗೆ ನೇಮ್ ಫೇಮ್ ಬರುತ್ತೆ. ಸೊ ಹಾಗಾಗಿ ಅದು ಎಷ್ಟು ಮಟ್ಟಿಗೆ ನೆಕ್ಸ್ಟ್ ಇಂಪ್ಯಾಕ್ಟ್ ಆಗುತ್ತೆ ಅನ್ನೋದು ನೀವು ನೋಡ್ಕೋಬೇಕು. ಎನಿವೇ 4-9 ಕಾಂಬಿನೇಷನ್ಸ್ ಅಲ್ಲಿ ಇದು ಕೆಲವೊಂದು ಮಟ್ಟಿಗೆ ಚೆನ್ನಾಗಿದೆ. ಹಾಗಾಗಿ ಕೆಟ್ಟ ಧೈರ್ಯದಿಂದ ಎಲ್ಲಾನು ಸಾಧನೆ ಮಾಡೋದು ಇಲ್ಲಿ ತೋರಿಸ್ತಾ ಇದೆ. ಇದೊಂದು ಪಾಯಿಂಟ್ ಚೆನ್ನಾಗಿದೆ. ನೆಕ್ಸ್ಟ್ 5ನೇ ಮನೆ ಅಧಿಪತಿ ಮತ್ತೆ 8ನೇ ಮನೆ ಅಧಿಪತಿ ಯಾರು? 5ನೇ ಮನೆ ಅಧಿಪತಿ ಮತ್ತೆ 8ನೇ ಮನೆ ಅಧಿಪತಿ ಯಾರು? ಗುರು ಎಲ್ಲಿ ಕೂತಿದ್ದಾರೆ? 10ರಲ್ಲಿ ಕೂತಿದ್ದಾರೆ. ಸೊ ಹಾಗಾಗಿನೇ ಮಕ್ಕಳ ವಿಚಾರದಲ್ಲಿ 10ನೇ ಮನೆ ಗುರು ನೀಚ, ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ಸಮಸ್ಯೆ ಓದದೇ ಇರಬಹುದು, ಅಥವಾ ಅಡಿಕ್ಷನ್ಗೆ ಹೋಗಬಹುದು, ಅಥವಾ ಬೇಡ ಅಂದಿದ್ದು ಲೈಕ್ ಇಲ್ಲ ನಾನು ಹೊರಗಡೆ ಹೋಗಿ ಸೆಟ್ಲ್ ಆಗ್ಲೇಬೇಕು ಅಂತ ಹಠ ಮಾಡೋದು. ಸೊ ಈ ತರ ಮಕ್ಕಳ ವಿಚಾರದಲ್ಲಿ ತುಂಬಾನೇ ಮನಸ್ಸಿಗೆ ನೋವನ್ನ ಉಂಟು ಮಾಡುತ್ತೆ. ಅಥವಾ ಅವ್ರಿಗೆ ಸಡನ್ ಆಗಿ ಹೆಲ್ತ್ ಇಶ್ಯೂಸ್ ಆಗೋದು, ಅಥವಾ ಏನಾದ್ರೂ ಒಂದು ಕಾಯಿಲೆ ಹೆಸರು ಆಚೆ ಬರೋದು, ಅಥವಾ ಅವ್ರಿಗೆ ಒಂದು ಅವ್ರದ್ದೇನ್ ದಿನನಿತ್ಯದ ಒಂದು ರೊಟೀನ್ ಇರುತ್ತಲ್ಲ ಅದು ಚೇಂಜ್ ಆಗೋದು. ಸೊ ಅನ್ವಾಂಟೆಡ್ ಥಿಂಗ್ಸ್ ಅಲ್ಲಿ ಸಿಕ್ಕ ಹಾಕೊಳ್ಳೋದು. ಸೊ ಇವೆಲ್ಲವೂ ತೋರಿಸ್ತಾ ಇದೆ. ಗುರು ಅಲ್ವಾ, ಗುರು ಎಲ್ಲದಕ್ಕೂ ಒಳ್ಳೇದಲ್ಲ. ಸೊ 5ನೇ ಮನೆ ಅಧಿಪತಿ ಹೋಗ್ತಿರೋದು 10, 10ನೇ ಮನೆ ಗುರು ನೀಚ. ಹಾಗಾಗಿ ಅವರಿಂದ ಹಣ ಕಳ್ಕೊಳ್ಳೋದು ಅಥವಾ ಅವರಿಗೋಸ್ಕರ ಹಣ ಸುರಿಯೋದು, ಬೇಡ ಅಂತ ಹೇಳಿದ್ರು ಹಠ ಮಾಡೋದು, ಲೈಕ್ ನಂಗೆ 10 ಲಕ್ಷ ಕಾರ್ ಬೇಕು, 20 ಲಕ್ಷ ಕಾರ್ ಬೇಕು ಅಂತ ಹೇಳಿ. ಸೊ ಈ ತರ ಅನ್ವಾಂಟೆಡ್ ಆಗಿ ಹಣ ಸುರಿದು ಕಳೆದುಕೊಳ್ಳುವ ಸಾಧ್ಯತೆ ಹೆಚ್ಚು ತೋರಿಸ್ತಾ ಇದೆ. ಇದು ಈಗ ಇಲ್ಲಿ 5ನೇ ಮನೆ ಗ್ರಹ ಬೇರೆ ಇದ್ದು 10ರಲ್ಲಿ ಕೂತಿದ್ರೆ ಅದು ಪ್ಲಸ್, ಗುರು ಅಲ್ಲ, ಕಂಡೀಷನ್ ಅಪ್ಲೈ ಮಾಡ್ಕೊಳ್ಳಿ. ಹಾಗೆ ಇಂಥ ಟೈಮಲ್ಲೇ ಜ್ಯೋತಿಷ್ಯನ ಮೀಟ್ ಆಗೋದು. ಸೊ ಹಾಗಾಗಿ ನೋಡ್ಕೊಳ್ಳಿ, ಅಂತ ಗುರುಗಳನ್ನ ನೀವು ಮೀಟ್ ಮಾಡ್ತಾ ಇದ್ದೀರಾ, ಏನೇನ್ ತಲೆ ಮೇಲೆ ಟೋಪಿ ಹಾಕೋತಾ ಇದ್ದೀರಾ, ಎಷ್ಟು ಲಕ್ಷ ಇನ್ವೆಸ್ಟ್ ಮಾಡ್ತಾ ಇದ್ದೀರಾ, ಎಷ್ಟು ಹೋಮಗಳು ಮಾಡಿಸ್ತಾ ಇದ್ದೀರಾ, ಎಷ್ಟು ರುದ್ರಾಕ್ಷಿಗಳು ಸ್ಟೋನ್ಗೆ ಲಕ್ಷ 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 ಇನ್ವೆಸ್ಟ್ ಮಾಡ್ತಾ ಇದ್ದೀರಾ ಅಂತ. ಯಾವುದೇ ರುದ್ರಾಕ್ಷಿ ಸ್ಟೋನ್ ಇಂದ ವಿತಿನ್ 24 ಅವರ್ಸ್ ಅಲ್ಲಿ ಒಳ್ಳೇದಾಗುತ್ತೆ ಅನ್ನೋದು ಭ್ರಮೆ.
ನೀವು ಸ್ಟೋನ್ಸ್ ಹಾಕ್ಬೇಕು ಅಂದ್ರೆ D1, D9, D10 and ದಶ ಕಂಪಲ್ಸರಿ ಚೆಕ್ ಮಾಡಿನೇ ಒಳ್ಳೆ ಮುಹೂರ್ತದಲ್ಲಿ ಹಾಕೋಬೇಕು. ಇಂಟ್ರೆಸ್ಟ್ ಇದ್ರೆ ಅಥವಾ ನಿಮ್ಗೆ ಅದು ಫೇವರಬಲ್ ಇದ್ರೆ, ಇಲ್ಲ ಅಂದ್ರೆ ತಲೆ ಕೆಡ್ಸ್ಕೋಬೇಡಿ. ಸೊ ಹಣ ಕಳ್ಕೊಳ್ಳೋ ಸಾಧ್ಯತೆ ಇದೆ. ನೆಕ್ಸ್ಟ್, ಆರನೇ ಮನೆ ಅಧಿಪತಿ ಮತ್ತೆ ಏಳನೇ ಮನೆ ಅಧಿಪತಿ ಹೋಗಿ ಎಂಟ್ರಲ್ಲಿ ಕೂತ್ಕೋತಾ ಇದ್ದಾರೆ. ಸೊ ಇದೊಂದ್ ಸ್ವಲ್ಪ ತುಂಬಾ ಸೀರಿಯಸ್ ವಿಚಾರ ಅಂತಾನೆ ಹೇಳ್ತೀನಿ. ಒಂದ್ ನಿಮಿಷ. ಇಲ್ಲಿ ನೋಡಿ, ಸಿಕ್ಸ್ತ್ ಲಾರ್ಡ್ ಯಾರು? ಶನಿ. ಸೆವೆಂತ್ ಲಾರ್ಡ್ ಯಾರು? ಶನಿ. ಏಯ್ತ್ ಅಲ್ಲಿ ಹೋಗಿ ಕೂತ್ಕೋತಾ ಇರೋದು. 6, 7, 8 ಹಿಟ್ ಆಗಿರುತ್ತೆ. ಓಕೆನಾ? ನಂಬರ್ 1, ಲಿಟಿಗೇಷನ್ಸ್. ಬೇಡ ಅಂದ್ರೂನು ಲಿಟಿಗೇಷನ್ಸ್ ಸಿಕ್ಕಾಕೋತೀರಾ. ಯಾವ ತರ ಸಿಕ್ಕಾಕೋತೀರಾ? ಇಲ್ಲಿ ತೋರ್ಸಿದ್ದೀನಲ್ವಾ, ಇಲ್ಲಿ ಪ್ರಾಪರ್ಟಿ ತುಂಬಾ ಉಬ್ಕೊಂಡು ಖುಷಿಯಲ್ಲಿ ಪ್ರಾಪರ್ಟಿ ತಗೋತಿರಲ್ಲ, ಇದು ಏನೋ ಅದು ಸ್ಕ್ಯಾಮಿಂಗ್ ಅಲ್ಲಿ ಸಿಕ್ಕಾಕೊಂಡಿರುತ್ತೆ ನಿಮ್ ಪ್ರಾಪರ್ಟಿ, ಇಲ್ಲಿ ಲಿಟಿಗೇಷನ್ ಸಿಕ್ಕಾಕೊಳ್ತೀರಾ. ಓಕೆ, ಎರಡನೇದು ಲೋನ್ ಜಾಸ್ತಿ ಮಾಡ್ಕೋತೀರಾ. ಇಲ್ಲಿ ನೋಡಿ, 2 11 ಹೋಗಿ ಎಂಟ್ರಲ್ಲಿ ಕೂತಾಗ್ಲೇನೆ ದುಡ್ಡು ಜಾಸ್ತಿ ಮಾಡ್ಕೊಳ್ಳೋದು. ಏನಕ್ಕೆ ಜಾಸ್ತಿ ಮಾಡ್ಕೋತೀರಾ? ಇಲ್ಲಿ ನೇಮ್ ಫೇಮ್ ಬೇಕಲ್ಲ, ನಾಲ್ಕನೇ ಮನೆ ಕೂಡ ನೇಮ್ ಫೇಮೆ. ಸೊ ಈ ಪ್ರಿಸ್ಟೀಜು, ಈ ಒಂದು ತೋರ್ಪಡಿಕೆ ಅಂತ ಹೇಳ್ತೀವಲ್ಲ, ಅದನ್ನ ಮಾಡ್ಕೊಳಕ್ಕೆ ಹೋಗಿ ಇಲ್ಲಿ ಸಿಕ್ಕಾಕೋಬಿಡ್ತೀರಾ. ಇಲ್ಲಿ ನೋಡಿ, ನೆಕ್ಸ್ಟ್ ಆಯ್ತಾ ಆರನೇ ಮನೆ. ಸೊ ಹೆಲ್ತ್, ನಾನು ಅದೇ ಹೇಳ್ದೆ, ಲಗ್ನನೇ ಹೋಗಿ ಎಂಟ್ರಲ್ಲಿ ಕೂತಿದೆ, ಇನ್ನು ಆರನೇ ಮನೆನೂ ಹೋಗಿ ಎಂಟ್ರಲ್ಲಿ ಕೂತಿದೆ. ಸೊ ಅದರ ಅರ್ಥ ಏನು? ಹೆಲ್ತ್ ಕ್ಲಿಸ್ಟ್ ಅಂಡ್ ಕ್ಲಿಯರ್ ಆಗಿ ತೋರಿಸ್ತಾ ಇದೆ. ಈ ಹಿಂದೆ ಯಾವಾಗ್ಲೂ ಡಾಕ್ಟರ್ ಹೇಳಿರ್ತಾರೆ ಆಪರೇಷನ್ ಮಾಡ್ಬೇಕು ಅಥವಾ ನೀವು ಟ್ರೀಟ್ಮೆಂಟ್ ತಗೋಬೇಕು ಅಂತ, ಡಿಲೇ ಮಾಡ್ಕೊಂಡ್ ಬಂದಿರ್ತೀರಾ ಅರ್ನಿಂಗ್ ಮಾಡೋ ಒಂದು ಇಂಟ್ರೆಸ್ಟ್ ಅಲ್ಲಿ. ಈಗ ಅದು ಎತ್ತಾಕುತ್ತೆ ಅಥವಾ ಉಲ್ಬಣ ಆಗುತ್ತೆ. ಸೊ ನೋಡ್ಕೊಳ್ಳಿ. ಅದಾದ ನಂತರ ಲಿಟಿಗೇಷನ್ಸ್, ಪೊಲೀಸ್ ಕೇಸು, ಕೋರ್ಟ್ ಇವೆಲ್ಲ ಕ್ಲಿಸ್ಟ್ ಅಂಡ್ ಕ್ಲಿಯರ್ ಆಗಿ ತೋರಿಸ್ತಾ ಇದೆ. ಎರಡನೇದು ಏಳನೇ ಮನೆ ಅಧಿಪತಿ ಬರ್ದಿಟ್ಕೊಳ್ಳಿ, ಸಿಂಹ rashi ಸಿಂಹ ಲಗ್ನದವ್ರಿಗೆ ಮದ್ವೆ ಯಾವ್ದು ಡಿವೋರ್ಸ್ ಅಪ್ಲೈ ಮಾಡ್ತಾ ಇದ್ರೆ ಬೇಗ ಆಗುತ್ತೆ. ಅದು ಬಿಟ್ಟು ಮ್ಯಾರೇಜ್ ವಿಚಾರದಲ್ಲಿ ತುಂಬಾನೇ ಸಮಸ್ಯೆ ಇದೆ. ಸೊ ಮನಸ್ಥಿತಿ ಅಷ್ಟೊಂದು ಸರಿ ಇಲ್ಲ. ಮನಸ್ಥಿತಿನೇ ಹೋದಾಗ ಇನ್ ಅಂಡರ್ಸ್ಟ್ಯಾಂಡಿಂಗ್ ಎಲ್ಲಿ ಬರುತ್ತೆ? ಫೈನಾನ್ಸ್ ಹೋದಾಗ ಇನ್ ಬಂದು ಇವ್ರ ಮೇಲೆ ರೇಗೋದು, ಹಸ್ಬೆಂಡ್ ವೈಫ್ ಮೇಲೆ, ವೈಫ್ ಹಸ್ಬೆಂಡ್ ಮೇಲೆ, ಇಬ್ರದ್ದು ಸಿಂಹ rashi ಆದ್ರೆ ಇನ್ನು ಅಷ್ಟೇ ಕತೆ. ಸೊ ಬಿಸ್ನೆಸ್ ಅಲ್ಲಿ ಲಾಸ್ ಆಗುತ್ತೆ, ಅದು ಇಲ್ಲಿ ತೋರಿಸ್ತಾ ಇದೆ. ಹಾಗಾಗಿ ಅಂಡ್ ಏಳನೇ ಮನೆ ಅಂತ ಹೇಳಿದ್ರೆ ಪಬ್ಲಿಕ್ ಅಂತ ಕೂಡ ಹೇಳ್ತೀವಿ, ಅಥವಾ ಪಾರ್ಟ್ನರ್ಸ್, ಯಾರಾದ್ರು ಪಾರ್ಟ್ನರ್ಶಿಪ್ ಅಲ್ಲಿ ಇದ್ರೆ ಸೊ ಈ ಪೀರಿಯಡ್ ಆಫ್ ಟೈಮ್ ಅಲ್ಲಿ ಮೋಸ ಮಾಡ್ತಾರೆ, ಅಥವಾ ಬ್ಯಾಲೆನ್ಸ್ ಶೀಟ್ ಮಾತ್ರ ತೋರಿಸ್ತಾರೆ, ಬ್ಯಾಲೆನ್ಸ್ ಮಾತ್ರ ಇರೋದಿಲ್ಲ. ಸೊ ನೀವಿಬ್ರು ಏನ್ ಪಾರ್ಟ್ನರ್ಶಿಪ್ ಬಿಸ್ನೆಸ್ ಮಾಡಿರ್ತೀರಾ ಅದು. ಸೊ ಹಾಗಾಗಿ ಏಳನೇ ಮನೆ ಅಧಿಪತಿ ಎಂಟರಲ್ಲಿ it's not good. So ಹಾಗಾಗಿ ಈ ವಿಚಾರನ ನೀವು ನೋಡ್ಕೋಬೇಕಾಗತ್ತೆ. 6 ಮತ್ತು 7ನೇ ಮನೆ ಅಧಿಪತಿ ಎಂಟರಲ್ಲಿ ಹೋದಾಗ ಕೆಲಸ, ದಿನನಿತ್ಯದ ಕೆಲಸ, ಲೋನ್ಗಳಾಗಿರ್ಬಹುದು, ಡೈಲಿ ರೊಟೇಷನ್ ಮನಿ ಆಗಿರಬಹುದು. ಯಾಕೆಂದ್ರೆ ನಿಮ್ಗೆ ಇಲ್ಲಿ ಎರಡನೇ ಮನೆ ಅಧಿಪತಿ ಕೂಡ ಹೋಗಿ ಅಲ್ಲೇ ಕೂತಿದ್ದಾರೆ. ಸೊ ಟೋಟಲಿ ಟೈಟ್ ಪೀರಿಯಡ್ ಅಂತ ಹೇಳ್ತೀವಲ್ವಾ, ಅಥವಾ ಉಸಿರು ಗಟ್ಟುತ್ತೆ ಅಂತ ಹೇಳ್ತೀವಲ್ವಾ. ಇದನ್ನ ನಂಬ್ಕೊಂಡು ಈ ಹಿಂದೆ ಯಾವ್ದೋ ಒಂದ್ 20-30 ಲಕ್ಷ ಲೋನ್ ಹಾಕ್ಸ್ಕೊಂಡಿರ್ತೀರಾ. ಯಾಕಂದ್ರೆ ಇಲ್ಲಿ 6 7ರಲ್ಲಿ ತುಂಬಾ ಚೆನ್ನಾಗಿರುತ್ತಲ್ಲ ಟೈಮು. ಶನಿ 6 7ರಲ್ಲಿ ಇದ್ದಾಗ ತುಂಬಾ ಈ 5 ವರ್ಷದಿಂದ ತುಂಬಾ ಚೆನ್ನಾಗಿತ್ತು ಟೈಮು. ಸೊ ಹಂಗಾಗಿ ರಾಂಗ್ ಟೈಮಲ್ಲಿ ಮನೆ ಕಟ್ಟಿರೋದು, ಅಥವಾ ರಾಂಗ್ ಟೈಮಲ್ಲಿ ಪ್ರಾಪರ್ಟಿ ಇನ್ವೆಸ್ಟ್ ಮಾಡಿರೋದು, ಅಥವಾ ರಾಂಗ್ ಟೈಮಲ್ಲಿ ಸೊ ಪ್ಲೇಸ್ ಚೇಂಜ್ ಮಾಡಿರ್ತೀರಾ, ಜಾಬ್ ಚೇಂಜ್ ಮಾಡಿರ್ತೀರಾ. ಸೊ ಟೋಟಲಿ 2.5 ಇಯರ್ಸ್ ಅಷ್ಟು ಫೇವರಬಲ್ ಆಗಿಲ್ಲ. ಅದರಲ್ಲೂ ರೆಟ್ರೋಗ್ರೇಡ್ ಆದಾಗ ಹಾಕೊಂಡು ಸರಿಯಾಗಿ ರುಬ್ಬುತ್ತೆ. ಸೊ ಹುಷಾರಾಗಿರಿ. ನಿಮ್ ದಶ ಚೆನ್ನಾಗಿದ್ರೆ ಬಚಾವ್, ದಶ ಚೆನ್ನಾಗಿಲ್ಲ ಅಂದ್ರೆ ಈಗ್ಲೇ ರೆಮಿಡಿ ಮಾಡ್ಕೊಳ್ಳಿ. 3 ತಿಂಗಳು ಮುಂಚೆನೆ ರೆಮಿಡಿ ಶುರು ಮಾಡಿ, ಅವಾಗ ಸ್ವಲ್ಪ ಸುಧಾರ್ಸ್ಕೋತೀರಾ. ಇಲ್ಲ ಅಂದ್ರೆ ಕರ್ಮ ಫಲ ಅನುಭವಿಸ್ಲೇಬೇಕು. ಇಲ್ಲ 6 7 ಇರೋವಾಗ ಹಣ ಕೊಟ್ಟ ತಾನೆ, ಇಲ್ಲಿ ಪ್ರಾಬ್ಲಮ್ ಕೊಡ್ತಾ ಇದಾರೆ, ಫೇಸ್ ಮಾಡ್ಬೇಕು. ಹಾ, ಇದ್ ತಗೊಳಕ್ ರೆಡಿ ಇದೀವಿ, ಇದ್ ತಗೊಳಕ್ ರೆಡಿ ಇಲ್ವಾ ನಾವು? That is the karma. So ಎರಡನ್ನೂ ತಗೋಬೇಕು. Totally 6 7th lord going, sorry, 6ನೇ ಮನೆ ಅಧಿಪತಿ 7ನೇ ಮನೆ ಅಧಿಪತಿ 8ರಲ್ಲಿ ಹೋಗಿರುವಾಗ 6 ವಿಚಾರದಲ್ಲೂ ಸಡನ್ ಟ್ರಾನ್ಸ್ಫಾರ್ಮೇಶನ್, 7ರಲ್ಲೂ ಸಡನ್ ಟ್ರಾನ್ಸ್ಫಾರ್ಮೇಶನ್. ಮದ್ವೆ ಸ್ವಲ್ಪ ದಿನ ಯಾರು ಮದ್ವೆ ಎಂಗೇಜ್ಮೆಂಟ್ ಆದ್ರೂ ದಾರೆ ಆಗ್ಲಿಕ್ಕೆ ಹೋಗ್ಬಿಡಿ, ವೆಯ್ಟ್ ಮಾಡಿ. 7ನೇ ಮನೆ, ಸೊ ಪಾರ್ಟ್ನರ್ ಅಲ್ಲಿ ಸಡನ್ ಆಗಿ ನಿಮ್ಮ ಹೆಂಡತಿ ಅಥವಾ ಗಂಡನಿಗೆ, ನಿಮ್ಮ ಲೇಡೀಸ್ ಇದ್ರೆ ಮೀನ ಸಾರಿ ಸಿಂಹ ರಾಶಿಯವರು ಲಗ್ನದವರು, ಬಾಯ್ಸ್ ಅಂದ್ರೆ ನಿಮ್ಮ ಹಸ್ಬೆಂಡ್ಸ್ಗೆ ಹೆಲ್ತ್ ಇಶ್ಯೂಸ್ ಆಗೋದು, ಅವ್ರಿಗೆ ಬಿಸ್ನೆಸ್ ಅಲ್ಲಿ ಲಾಸ್ ಆಗೋದು, ಅಥವಾ ಸೊ ಇಷ್ಟೆಲ್ಲ ಪ್ರಾಬ್ಲಮ್ಸ್ ಬರುತ್ತೆ. ಹಾಗಾಗಿ ಬಿ ಕೇರ್ಫುಲ್. ಈ ಟೈಮಲ್ಲೇ ಯಾರೋ ಅನವಶ್ಯಕವಾದಂತಹ ವ್ಯಕ್ತಿಗಳು ಬಂದು ನಿಮ್ಮ ಹತ್ರ ಜುವೆಲರಿ ತಗೊಂಡು ಹೋಗೋದು, ಅಥವಾ ಫಸ್ಟೇ ಸಿಂಹರಾಶಿ ಸಿಂಹ ಲಗ್ನ ಮಾತು ಕೊಟ್ರೆ ಉಳ್ಸ್ಕೊಳ್ಳೋದು ಹೆಚ್ಚು. ಸೊ ಹಾಗಾಗಿ ಪ್ರಾಬ್ಲಮ್ನ ಫೇಸ್ ಮಾಡ್ಕೋತೀರಾ. ಈ ಟೈಮಲ್ಲೇ ಫಾರಿನ್ಗೆ ಹೋಗೋದು ಅಥವಾ ಫಾರಿನ್ ಟ್ರಿಪ್ಸ್ ಹೊಡೆಯೋದು ಅಥವಾ ಬಿಟ್ಕಾಯಿನ್ಸ್ ಅಲ್ಲಿ ಇನ್ವೆಸ್ಟ್ ಮಾಡೋದು, ಶೇರ್ಸ್ ಅಲ್ಲಿ ಇನ್ವೆಸ್ಟ್ ಮಾಡೋದು, ಸೊ ಈ ತರ ಎಲ್ಲ ಬರುತ್ತೆ. ಸೊ ಹಾಗಾಗಿ ಬಿ ಕೇರ್ಫುಲ್. ಟೋಟಲಿ ಸಿಂಹರಾಶಿಯವರಿಗೆ ಅಷ್ಟಮ ಸಾಡೆ ಸಾತಿ ಅಷ್ಟು ಚೆನ್ನಾಗಿಲ್ಲ. ಸಾಡೆ ಸಾತಿ ಇಲ್ಲ ಅಂತ ಹೇಳೋರ್ಗೆ ನಾವೇನು ಹೇಳಲಿಕ್ಕಾಗಲ್ಲ. ದಶ ಇರ್ಲಿ ಬಿಡ್ಲಿ, ದಶ ಇದ್ರೆ ಜಾಸ್ತಿ ಇಂಪ್ಯಾಕ್ಟ್ ಆಗುತ್ತೆ, ದಶ ಇಲ್ಲ ಅಂತ ಹೇಳಿದ್ರು ಅದರ ಪ್ರಭಾವ ಅದು ಕೊಟ್ಟು ಹೋಗುತ್ತೆ. ಸೊ ಇದಿಷ್ಟು ವಿಚಾರಗಳು ಸಿಂಹ ರಾಶಿ ಅಥವಾ ಲಗ್ನದವರಿಗೆ. ಸೊ ಇದು ಗೋಚಾರ, ಗೋಚಾರನೇ ಹಿಂಗಿದೆ. ಇನ್ನು ದಶನೂ ಶನಿ ದಶ, ಅಲ್ಲಿ ಟೈಮ್ ಚೆನ್ನಾಗಿಲ್ಲ ಇಲ್ಲಿ ಟೈಮ್ ಚೆನ್ನಾಗಿಲ್ಲ ಅಂದ್ರೆ 2.5 ವರ್ಷ ಕಣ್ಣೀರಲ್ಲಿ ಅವರು ಮುಳುಗ್ತಾರೆ. ಹಾಗಂತ ಹೆದರ್ಕೋಬೇಡಿ, ರೆಮಿಡೀಸ್ ಮಾಡ್ಕೊಳ್ಳಿ. ಸೊ ಆಲ್ the best, ಒಳ್ಳೇದಾಗ್ಲಿ. So thank you so much ಇಲ್ಲಿ ತನಕ ವಿಡಿಯೋ ನೋಡಿದಕ್ಕೆ. ನಮಸ್ಕಾರಗಳು, ಧನ್ಯವಾದಗಳು.